ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನೇನು ಶಿವರಾತ್ರಿ ಬಂತು, ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಶಿವರಾತ್ರಿ ಹಬ್ಬ ಅಂದ ಮೇಲೆ ಜಾಗರಣೆ ಮತ್ತು ಉಪವಾಸ ಎಲ್ಲರೂ ಪ್ರತಿಯೊಬ್ಬರು ಮಾಡ್ತಾರೆ. ಬಟ್ ಶಿವರಾತ್ರಿ ಹಬ್ಬದ ಮೊದಲು ಮತ್ತು ಶಿವರಾತ್ರಿ ಹಬ್ಬದ ನಂತರ ನಾವು ಕೆಲವೊಂದು ನಿಯಮಗಳನ್ನ ಪಾಲಿಸಿದರೆ ನಾವು ಮಾಡೋ ಉಪವಾಸ ಸೇವೆ ದೇವರಿಗೆ ಖಂಡಿತವಾಗಿ ಸಲ್ಲುತ್ತೆ, ನಮ್ಮ ಒಂದು ಕೋರಿಕೆ ಈಡೇರುತ್ತೆ, ನಮಗೆ ಜೀವನದಲ್ಲಿ ಎಲ್ಲ ರೀತಿ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಅನುಭವದಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಶಿವರಾತ್ರಿ ಹಬ್ಬದ ದಿವಸ ನಾವು ಬೆಳಗ್ಗೆ ದಿನಚರಿ ಯಾವ ರೀತಿ ಇರುತ್ತೆ ಹೇಳಿ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಸ್ನಾನ ಗೀನ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಬಿಟ್ಟು ಪೂಜೆ ಮಾಡಿಬಿಟ್ಟು ಬೆಳಗ್ಗೆ ಈಶ್ವರನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾವು ದರ್ಶನ ಮಾಡ್ಕೊಂಬರ್ತೀವಿ. ಇಲ್ಲಿ ಒಂದು ಸಣ್ಣ ಒಂದು ನಿಮಗೆ ನಾನು ಹೇಳೋದೇನಂತಂದರೆ, ಒಂದು ದೇವಸ್ಥಾನ ಅಲ್ಲ, 5 ಶಿವರಾತ್ರಿ ಹಬ್ಬದ ದಿವಸ 5 ಈಶ್ವರನ ದೇವಸ್ಥಾನನ ದರ್ಶನ ಮಾಡ್ಕೊಂಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಅದು ನಿಯಮವಂತೆ ನನಗೆ ಗೊತ್ತಿರಲಿಲ್ಲ, ನನಗೆ ಗೊತ್ತಾದಮೇಲೆ ಅದನ್ನ ನಾನು ಪಾಲನೆ ಮಾಡ್ತಾ ಬರ್ತಿದ್ದೀನಿ. ಇತ್ತೀಚೆಗೆ ಇವಾಗ ಒಂದು 4-5 ಇಯರ್ಸಿಂದ ಪಾಲನೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಈ ಒಂದು ವಿಷಯನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ಇರೋ ಊರಲ್ಲಿ 5 ದೇವಸ್ಥಾನ ಇಲ್ಲ, ನಮಗೆ ಈಶ್ವರನ ದೇವಸ್ಥಾನ ಇಲ್ಲ ಅಂದರೆ ಪರವಾಗಿಲ್ಲ, ಎಷ್ಟಾಗುತ್ತೆ ನಿಮ್ಮ ಕೈಲಿ ಮಾಡಿ. ಬಟ್ ನನಗೆ ಅನುಕೂಲ ಇದೆ, ನಾವು ಇರೋದು ಮೈಸೂರಲ್ವ, ನಾವು 5 ಈಶ್ವರನ ದೇವಸ್ಥಾನ ಖಂಡಿತವಾಗಿ ಹೋಗ್ತೀವಿ. ಇಲ್ಲಿ ಮೈಸೂರಲ್ಲಿರೋ 4 ಈಶ್ವರನ ದೇವಸ್ಥಾನಕ್ಕೆ ಹೋಗ್ತೀವಿ. ಇನ್ನು ಫೈನಲ್ ನಾವು ನಂಜನಗೂಡದ ನಂಜುಂಡೇಶ್ವರಿಗೆ ಹೋಗ್ಬಿಟ್ಟು ಅಲ್ಲೆಲ್ಲ ತುಂಬ ರಶ್ ಇರುತ್ತೆ. ನಾವು ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೇ ಜಾಗರಣೆ ಎಲ್ಲ ಮಾಡಿಬಿಟ್ಟು 12 ಗಂಟೆವರೆಗೂ ನಾವು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ನಾವು ಮೈಸೂರಿಗೆ ರಿಟರ್ನ್ ಬರ್ತೀವಿ. ಆಮೇಲೆ ಒಂದು 2 to 3 hours ಮಲಗಲ್ಲ, ಹಾಗೆ ಟೈಮ್ ಪಾಸ್ ಮಾಡ್ತೀವಿ. ಆಮೇಲೆ 4 o'clock ಆಗುತ್ತೆ. ಇನ್ನೇನು ದಿನಚರಿ, ಮಾರನೇ ದಿನಚರಿ ಸ್ಟಾರ್ಟ್ ಆಗುತ್ತೆ. ಹೀಗಾಗಿ ನಿಮ್ಮಲ್ಲಿ ನಾನು ಹೇಳೋದೇನಂತಂದರೆ, ನಿಮಗೆ ಆದರೆ ಸಾಧ್ಯವಾದಷ್ಟು 5 ಈಶ್ವರ ದೇವ್ರನ್ನ ದರ್ಶನ ಮಾಡ್ಕೊಳ್ಳಿ. ಉಪವಾಸ ಇದ್ದು ನೀವು ಜಾಗರಣೆ ಎಲ್ಲ ಮಾಡಿದ್ರೆ ದೇವ್ರು ತುಂಬ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಅನುಭವ, ನನ್ನ ಅನಿಸಿಕೆ ಅನ್ನೋಕ್ಕಿಂತ ನನಗೆ ಮೊದಲು ಗೊತ್ತಿರಲಿಲ್ಲ. ನಾವು ದಿನನಿತ್ಯ ಅವತ್ತಿನ ದಿವಸ ಏನು ಮಾಡಬೇಕು, ಉಪವಾಸ ಜಾಗರಣೆ ಅಷ್ಟೇ ಮಾಡ್ತಿದ್ದೆವು. ಬಟ್ ನನಗೆ ಗೊತ್ತಾದಮೇಲೆ ಈ ನಿಯಮ ನಾನು ಫಾಲೋ ಮಾಡ್ಕೊಂಡು ಬಂದಮೇಲೆ ನನಗೆ ಜೀವನದಲ್ಲಿ ಆಗೋ ಒಳ್ಳೆಯದು ಏನು ನನಗೆ ಗೊತ್ತಾದಮೇಲೆ ಈ ಒಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಇದ್ರ ಜೊತೆ ಇನ್ನೊಂದು ಏನಂತಂದರೆ, ಇವತ್ತೇ ನಾವು ಇದು ಶಿವರಾತ್ರಿ ಅಂತಂದರೆ ಶಿವರಾತ್ರಿಗಿಂತ ಮೊದಲು ಒಂದು 2 to 3 days non veg ಮುಟ್ಟಕ್ಕೆ ಹೋಗಬೇಡಿ, ನಾನ್ ವೆಜ್ ತಿನ್ನೋಕ್ಕೆ ಹೋಗಬೇಡಿ. ಮತ್ತು ಶಿವರಾತ್ರಿ ಆದಮೇಲೆ ಕಡ್ಡಾಯವಾಗಿ 3 ದಿವಸವರೆಗೂ ನಾನ್ ವೆಜ್ ತಿನ್ನೋಕ್ಕೆ ಹೋಗಬೇಡಿ. ನೀವು ಉಪವಾಸ ಜಾಗರಣೆ ಮಾಡೋದ್ರಿಂದ ಅದು ತಿಂದರೆ ನಮಗೆ ಆ ದೇವ್ರಿಗೆ ಸಲ್ಲೋದಿಲ್ಲ. ಹೀಗಾಗಿ ಅದೊಂದು ನಿಯಮ ಪಾಲನೆ ಮಾಡಿ. ಏನಕ್ಕಂದರೆ ದಿನವಿಡೀ ನೀವು ಉಪವಾಸ ಇದ್ದು ಜಾಗರಣೆ ಮಾಡ್ತೀರಾ, ಒನ್ ಡೇ ಇಲ್ಲ ಮಾರನೇ ದಿವಸ ಇಲ್ಲ ಅಂದ್ರೂ ಒನ್ ಡೇ ಬಿಟ್ಬಿಟ್ಟು ಆಮೇಲೆ ಆದರೂ ತಿಂತೀರಾ, ಅದನ್ನ ಮಾಡೋಕ್ಕೆ ಹೋಗಬೇಡಿ, ದೇವ್ರಿಗೆ ಸಲ್ಲಲ್ಲ. ನನಗೆ ಗೊತ್ತಿರೋ ಪ್ರಕಾರ ನನಗೆ ಹಿರಿಯವರು ಹೇಳಿರೋದಂತ ಏನಂದರೆ, ನಾವು ಉಪವಾಸ ಇದ್ದು ಮತ್ತೆ 3 ದಿವಸ ಇದು ಶಿವರಾತ್ರಿ ಆಗಿ 3 ದಿನದವರೆಗೂ ನಾವು ನಾನ್ ವೆಜ್ ತಿನ್ನಬಾರ್ದು ಅಂತಂದ. ಹೀಗಾಗಿ ನಿಮ್ಮ ಜೊತೆ ನಾನು ಈ ಒಂದು ವಿಡಿಯೋನ ಶೇರ್ ಮಾಡ್ಕೊತಿದ್ದೀನಿ. ಮೊದಲದಾಗಿ ಈ ಶಿವರಾತ್ರಿ ದಿನದಂದು ಐದು ದೇವರ ದರ್ಶನ, ಐದು ಈಶ್ವರ ದೇವರ ದರ್ಶನ ಮತ್ತು ಬಿಲ್ಪತ್ರೆಯನ್ನು ಅರ್ಪಿಸಿ. ಅದೇ ರೀತಿ ಶಿವರಾತ್ರಿಗಿಂತ ಬಿಫೋರು ಮತ್ತು ಆಫ್ಟರ್ 3 ಡೇಸು ನಾನ್ ವೆಜ್ ಮುಟ್ಟಕ್ಕೆ ಹೋಗಬೇಡಿ. ನಾನ್ ವೆಜ್ ಯಾವುದೇ ಕಾರಣಕ್ಕೂ ತಿನ್ನಬೇಡಿ. ಇದರಿಂದ ನೀವು ಈ ನಿಯಮಗಳನ್ನ, ಸಣ್ಣ ಪುಟ್ಟ ನಿಯಮಗಳನ್ನ ಫಾಲೋ ಮಾಡೋದ್ರಿಂದ ನೀವು ಮಾಡಿರೋ ಸೇವೆ ದೇವರಲ್ಲಿ ತಲುಪುತ್ತೆ, ನಿಮಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗುತ್ತೆ, ನಿಮಗೆ ನಿಮ್ಮ ಕುಟುಂಬದವ್ರಿಗೆ ಅಂತ ಹೇಳ್ಬಿಟ್ಟು ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಹೇಳೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮಾಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿ, ನಿಮಗೆ ನಿಮ್ಮ ಅಭಿಪ್ರಾಯ ಏನು, ನೀವು ಯಾವ ರೀತಿ ಇದು ಆಚರಣೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗೂ ಇರಲಿ. ನನ್ನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಸದಾ ಇರುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.